ನೀನೊಬ್ಬ ಫೇಕ್ ಕಣೋ ಅಂತ ಹೇಳಿ ಪ್ರತಾಪ್ಗೆ ಬೈದಿದ್ದಾನೆ ತುಕಾಲಿ ಸಂತೋಷ್ ಅಂತ ಹೇಳ್ಬೋದು. ಸುದೀಪ್ ಅಣ್ಣನೇ ನೀನು ಬುಕ್ ಮಾಡ್ಕೊಂಡಿದ್ದ ನನ್ನ ಮಗ ನೀನು ಅಂತಲೂ ಕೂಡ ಬೈದಿದ್ದಾನೆ. ಹೌದು, ಇಲ್ಲೊಂದು ಟಾಸ್ಕ್ ನಡೀತೀರಿ. ಈ ಟಾಸ್ಕಲ್ಲಿ ಪಾಯಿಂಟ್ಸ್ಗಳನ್ನು ಕೊಟ್ಟು ಬಿಡ್ ಮಾಡಬೇಕಾದ ಅವಶ್ಯಕತೆ ಇರುತ್ತೆ. ಆ ಸಮಯದಲ್ಲಿ ಈ ಮಾತುಗಳು ಕೂಡ ಕೇಳಿ ಬಂದಿರುತ್ತೆ. ಪ್ರತಾಪ್ ಕೈಲಿ ಟಿಕೆಟ್ಸ್ ಕೂಡ ಇರುತ್ತೆ. ಆ ಸಮಯದಲ್ಲಿ ಇತ್ತ ಪ್ರತಾಪ್ ಕೂಡ, ಇವನು ಕೂಡ ತುಕಾಲಿ ಕೂಡ ಪ್ರತಾಪ್ಗೆ ಬೈತಿದ್ದಾನೆ. ನೀನೊಬ್ಬ ಫೇಕು ನೀನು ಅಂತ ಹೇಳಿ ಹೇಳ್ತಿದ್ದಾನೆ. ಸುದೀಪ್ ಅಣ್ಣ ನಿನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀನು ಹೇಳಿದ್ದನ್ನೆಲ್ಲ ಮಾಡಿದ್ದನ್ನೆಲ್ಲ ನಾವು ಮಾಡಿಸ್ಕೊಳಕ್ಕೂ ಆಗಲ್ಲ. ಆಯಿತು ಬಿಡು, ಈ ವಾರ ಸುದೀಪ್ ಅಣ್ಣನೇ ಬರಲಿ, ಅವ್ರ ಹತ್ರ ನೇರವಾಗಿ ಎಲ್ಲ ವಿಷಯನೂ ಹೇಳ್ತೀನಿ ಅಂತ ಕೂಡ ಹೇಳ್ತಾನೆ. ಆಗ ಪ್ರತಾಪ್, ನಾನೇನು ಮಾಡಿದೆ ನಿಮಗೆ ಅಂತಂದಾಗ, ಏನು ಮಾಡಿದೆ ಅಂತ ನಿನಗೆ ಗೊತ್ತಿರಬೇಕು, ನೀನು ನಿಜವಾಗ್ಲೂ ಹೇಳ್ತೀನಿ, ನೀನೊಬ್ಬ ದೊಡ್ಡ ಫೇಕ್ ನನ್ನ ಮಗ ನೀನು ಅಂತ ಹೇಳಿ ಬೈತಿದ್ದಾನೆ. ಇದರಿಂದ ಪ್ರತಾಪ್ ಕಣ್ಣೀರು ಹಾಕಿದ್ದಾನೆ. ಅಷ್ಟೇ ಅಲ್ಲ, ನಾನು ಫೇಕು ಅಂತ ಹೇಳಿದ್ರೆ ಏನು ವಿಷಯ ಅಂತ ಹೇಳಬೇಕು, ಇಲ್ಲ ಅಂದರೆ ಮುಚ್ಕೊಂಡು ಕುತ್ಕೋಬೇಕು, ಸುಮ್ಮನೆ ಗಾಳಿಲಿ ಗುಂಡೊಡೆಯೋ ಥರ ಹೊಡಿಬಾರ್ದು ಅಂತಲೂ ಕೂಡ ಬೈತಾನೆ. ಯಾವನಿಗೆ ಹೇಳ್ತಿದ್ಯೋ ನೀನು ಅಂತೇಳಿ ತುಕಾಲಿ ಎದೆಗೆದೆ ಕೊಡೋಕ್ಕೆ ಬರ್ತಾನೆ. ಆಯಿತು, ಸುದೀಪಣ್ಣಗೆ ಹೇಳ್ತೀನಿ ಅಂದ್ರೆ ಸುದೀಪಣ್ಣಗೆ ಹೇಳಿ, ಸುದೀಪಣ್ಣಗೆ ಏನು ಹೇಳಬೇಕು ನಾನು ಹೇಳ್ತೀನಿ. ಅಲ್ಲಿಗೆ ಸುದೀಪಣ್ಣನ ಮಾತಿಗೆ ನೀವು ಬೆಲೆ ಕೊಡದೆ ರೀತಿ ಮಾತಾಡ್ತಿದ್ದೀರಾ. ಫೇಕ್ ಅಂತ ಹೇಳ್ತಿದ್ದು ನಾನು ವೈಯಕ್ತಿಕ ವಿಷಯ ಎತ್ಕೊಂಡೆ. ಈ ಹಿಂದೆನೂ ಕೂಡ ಇದೇ ವೈಯಕ್ತಿಕ ವಿಷಯಕ್ಕೆ ನಾನು ನಿಮ್ಮ ಹತ್ರ ದೂರ ಆಗಿದ್ದು, ಈಗ ಮತ್ತೆ ಅದನ್ನೇ ತೆಗೆದಿದ್ದೀರಾ. ಆಯಿತು ಬಿಡಿ, ಈ ವಾರ ಉತ್ತರ ತಗೊಳ್ಳೋಣ ಅಂತ ಹೇಳಿ ಹೇಳ್ತಿದ್ದಾನೆ.